ಸೆಮಿ ಸಿಲ್ಕ್ ಸ್ಯಾರೀಸ್ ನೋಡೋದಕ್ಕೆ ಪ್ಯೂರ್ ಕಂಚಿ ಥರ ಕಾಣಿಸುತ್ತೆ, ಮತ್ತು these are semi and very soft and flowy fabric. ಬನ್ನಿ, ಯಾವ ರೀತಿ ಇದೆ ಓಪನ್ ಮಾಡಿ ತೋರಿಸ್ತೀನಿ. All the sarees are priced 2770, ₹2770 ಆಗುತ್ತೆ. First one which I am showcasing is a deep wine color with gold or chikoo color contrast. Color contrast ತುಂಬ ಚೆನ್ನಾಗಿದೆ. ಲಿಮಿಟೆಡ್ ಪೀಸಸ್ ಇದೆ. ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. So this is how the saree is. ಮೇಲೆ ನಿಮಗೆ ಚಿಕ್ಕ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಚೆಕರ್ಡ್ ಪ್ಯಾಟರ್ನ್ ಇದೆ ಆ್ಯಂಡ್ ಬಾಟಮಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇದೆ ಗೋಲ್ಡ್ ಕಲರಲ್ಲಿ, gold or beige color. So ಈ ಥರ ರಿಚ್ ಪಲ್ಲು ಕೂಡ ಬರುತ್ತೆ and a contrast blouse. Blouse ನೋಡಿ ಎಷ್ಟಿದೆ, ಆರಾಮಾಗಿ ಹೊಲ್ಸ್ಕೋಬೋದು ಎಲ್ಲರೂ. ಸೊ ಇದರಲ್ಲಿ ಇನ್ನೂ ಏನೇನು ಕಲರ್ಸ್ ಇದೆ ನೋಡೋಣ. ಫಸ್ಟ್ ಒನ್ ನಾನು ತೋರಿಸಿದ್ದು ವೈನ್ ಕಲರ್ ಆಗಿರುತ್ತೆ. ಸೊ ಮುಂದಿಂದು ಪರ್ಪಲ್. ಪರ್ಪಲ್ಗೆ ಈ ಥರ ಪೇಸ್ಟಲಲ್ಲಿ ಟೀಲ್ ಬ್ಲೂ ಕಲರ್ ಇದೆ. And next one is light olive ಗ್ರೀನ್ಗೆ purple. ಮುಂದಿನ ಸೀರೆ ಆಗಿರುತ್ತೆ ಪಿಂಕ್ಗೆ ಆಫ್ ವೈಟ್ ಕಲರ್ ಕಾಂಟ್ರಾಸ್ಟ್. ಪ್ರತಿಯೊಂದು ಕಲರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಸಾಫ್ಟ್ ಕೂಡ ಇದೆ sarees. So next one teal blue ಥರ, ಲೈಟ್ ಟೀಲ್ ಬ್ಲೂಗೆ ನೆವಿ ಬ್ಲೂ ಆಗಿರುತ್ತೆ. ಇನ್ನೂ ಕಲರ್ಸ್ ಇದೆ, ವೆಯ್ಟ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಆರೆಂಜ್ಗೆ ಈ ಥರ ಡಾರ್ಕ್ ಮೆಜೆಂಟಾ ಪಿಂಕ್. ಬ್ಲ್ಯಾಕ್ ಕಲರ್ಗೆ ಇದು kind of olive green, not exactly yellow, not exactly green. The last one is pink and purple. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ನಿಮಗೇನ ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡಿ. Thank you.